ವಿಬಿ ಗ್ರಾಮ್ಜಿ ಮಸೂದೆಯ ಪ್ರತಿಗಳನ್ನು ಸುಟ್ಟು ಕೇಂದ್ರದ ವಿರುದ್ಧ ಕೆಪಿಆರ್ಎಸ್ ಪ್ರತಿಭಟನೆ. ಇಂದು ಗಂಗಾವತಿ ತಾಲೂಕಿನ ದಾಸನಾಳ ಗ್ರಾಮದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಿಸಾನ್ ಸಭಾ ಪ್ರತಿಭಟನೆಗೆ ಕರೆ ಕೊಟ್ಟಿತ್ತು. ಕೇಂದ್ರ ಸರ್ಕಾರದ ವಿರೋಧಿ ನೀತಿ ಖಂಡಿಸಿ ಇಂದು ಪ್ರತಿಭಟನೆ ಮಾಡಿ ಪ್ರತಿಯನ್ನ ಸುಡಲಾಯಿತು. ಪ್ರತಿಭಟನೆಗೆ ಆಗಮಿಸಿದ ಕೆಪಿಆರ್ಎಸ್ ಸಂಘದ ತಾಲೂಕು ಕಾರ್ಯದರ್ಶಿ ಮುತ್ತಣ್ಣ ದಾಸನಾಳ, ಗ್ರಾಮ ಘಟಕದ ಸದಸ್ಯರಾದ ಚಾಂದಬಿ ಯಮನೂರಪ್ಪ, ಮಾರುತಿ ಸದಾನಂದ, ಅಂಜನಪ್ಪ, ನೂರ್ಜಾನ್ ಬಿ ಫಕೀರ್ ಸಾಬ್, ರಾಘವೇಂದ್ರ ಯಮನೂರಪ್ಪ ಮತ್ತು ಇನ್ನುಳಿದ ಮುಖಂಡರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ ಸಂಘದ ತಾಲೂಕು ಕಾರ್ಯದರ್ಶಿ ಮುತ್ತಣ್ಣ ದಾಸನಾಳ, ಗ್ರಾಮ ಘಟಕದ ಸದಸ್ಯರಾದ ಚಾಂದಬಿ ಯಮನೂರಪ್ಪ, ಮಾರುತಿ ಸದಾನಂದ, ಅಂಜನಪ್ಪ, ನೂರ್ಜಾನ್ ಬಿ ಫಕೀರ್ ಸಾಬ್, ರಾಘವೇಂದ್ರ ಯಮನೂರಪ್ಪ ಮತ್ತು ಇನ್ನುಳಿದ ಮುಖಂಡರು ಭಾಗವಹಿಸಿದ್ದರು.
ಮಾತಾಡ್ತಮ್ಮ. ಆಟೋ ಆಟೋ ರಿಕ್ಷಾದ ತಾಲೂಕು ಸಮಿತಿ ಸದಸ್ಯರಾಗಿರುವ ಎಮ್ನೂರ್ ಸಾಬ್ ಅವರು ಒಂದೆರಡು ಮಾತಾಡ್ಬೇಕಾಗಿ ವಿನಂತಿ. ಮಾತಾಡ ಮಾತಾಡ ಒಂದೆರಡು ಮಾತು
ಒಬ್ರು ಮಾತಾಡಿದ್ರಲ್ಲ ಸಾಕು.
ನಡೆಯುವಂತಹ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನು ಅದಕ್ಕೆ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ, ಅದೇ ರೀತಿಯಾಗಿ ಈ ಹೋರಾಟಕ್ಕೆ ಆಗಮಿಸಿದ ಕರ್ನಾಟಕ ಪ್ರಾಂತ ರೈತ ಸಂಘದ ಗ್ರಾಮ ಘಟಕದ ಉಪಾಧ್ಯಕ್ಷರಾಗಿರುವ ಚಾಂದ್ ಅವರಿಗೂ ಸ್ವಾಗತ ಕೋರುತ್ತಾ, ಅದೇ ರೀತಿಯಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದ ಸಹ ಕಾರ್ಯದರ್ಶಿಯಾಗಿರುವ ಮಾರುತಿ ಅವರಿಗೂ ಸ್ವಾಗತ ಕೋರುತ್ತಾ, ಅದೇ ರೀತಿಯಾಗಿ ಆಟೋ ಆಟೋ ಚಾಲಕ ಸಂಘದ ತಾಲೂಕು ಸಮಿತಿಯ ಸದಸ್ಯರಾಗಿರುವ ಯಮನೂರ್ ಸಾಬ್ ಅವರಿಗೂ ಸ್ವಾಗತ ಮಾಡುತ್ತಾ, ಹಾಗೂ ತಮ್ಮೆಲ್ಲರಿಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ಸದಸ್ಯರಿಗೂ ಹಾಗೂ ಎಲ್ಲರಿಗೂ ಸ್ವಾಗತ ಮಾಡುತ್ತಾ, ಇದೇನಪ್ಪ ಸ್ಕೀಮ್ ಅಂದರೆ ಎರಡು ಸಾವಿರದ ಐದರಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ಬಂದಿತ್ತು. ಆದರೆ ಅದರ ಅಡಿಯಲ್ಲಿ ಇರುವ ಅದರ ಅಡಿಯಲ್ಲಿ ಇರುವಂತಹ ಕಾನೂನುಗಳನ್ನು ತಿದ್ದುಪಡಿ ಮಾಡೋಕ್ಕೋಸ್ಕರ ಈಗ ಆ ಕಾನೂನನ್ನು ಮುಚ್ಚು ಹಾಕಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಒಂದು ಧೋರಣೆಯನ್ನು ತೋರಿದೆ. ಅದು ಏನಪ್ಪ ಅಂದರೆ, ಇಷ್ಟು ದಿನ ನಾವು ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸಿಕ್ಸ್ ಫಾರ್ಮ್ ಕೊಟ್ಟು ಹದಿನೈದು ದಿನ ಒಳಗಾಗಿ ನಮಗೆ ಕೆಲಸ ಕೊಡಬೇಕಾಗಿತ್ತು. ಕೆಲಸ ಕೊಟ್ಟಿಲ್ಲ ಅಂದರೆ ನಾವು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ಬೋದು ಹೋರಾಟ ಮಾಡಬಹುದಾಗಿತ್ತು. ಆದರೆ ಈಗಿನ ಕಾನೂನಲ್ಲಿ ಏನಿದೆ ಅಂದರೆ, ಅದನ್ನು ನಾವು ಸಿಕ್ಸ್ ಫಾರ್ಮ್ ಕೊಡ್ಬೋದು, ಆದರೆ ಕೆಲಸ ಕೇಳುವಂತಿಲ್ಲ. ಅವರು ಯಾವಾಗ ಕೆಲಸ ಕೊಡ್ತಾರ, ನಾವು ಅವಾಗ ಕೆಲಸ ತಗೋಬೇಕು ಅನ್ನೋ ಒಂದು ಏನು ಕಾನೂನು ತಂದಿದ್ದಾರೆ, ಇದು ಸರಿಯಾದ್ದಲ್ಲ. ಈ ಕಾನೂನು ಸರಿಯಾದ್ದಲ್ಲ. ಮತ್ತು ನೂರ ಇಪ್ಪತ್ತೈದು ಜನ ಕೆಲಸ ಕೊಡ್ಬೇಕಂತಂದೇಳಿ ಹೊರಗೆ ಹೇಳ್ಯಾರ ಅಷ್ಟೇ. ಅದು ಏನಪ್ಪ ಅಂದ್ರೆ ಮೂಗ್ಗೆ ತುಪ್ಪ ಹಚ್ಚೋ ಸಲುವಾಗಿ ಈ ಅದನ್ನ ಈ ಸ್ಕೀಮನ್ನು ಮಾಡಿದ್ದಾರೆ. ನೂರ ಇಪ್ಪತ್ತೈದು ಜನ ಕೆಲಸ ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರದವ್ರು ಮಾಡ್ಯಾರ, ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಆದರೆ ನಾವು ಹದಿನೈದು ದಿನದೊಳಗಾಗಿ ಕೆಲಸ ಕೊಡ್ಬೇಕಂತಂದೇಳಿ ಕಾನೂನು ಇದ್ದಾಗಲೇ ಸ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಕೆಲಸ ಕೊಡ್ಲಾರ ಟೈಮ್ನಲ್ಲಿ ಈಗ ನೀವು ಯಾವಾಗಾದ್ರೂ ಕೆಲಸ ಕೊಡ್ರಿ ಅಂತಂದೇಳಿ ಕಾನೂನು ತಂದ ಹೊತ್ತಿನಾಗ ಯಾವ ಯಾವ ಥರ ಕೆಲಸ ಕೊಡ್ತಾರೆ ಅನ್ನೋದೇ ನಮಗೆ ಪ್ರಶ್ನೆವಾದ ಇರೋದು ಪ್ರಶ್ನೆವಾದ್ದು. ಆದ್ದರಿಂದ ಇಂದಿನ ಏನು ನಮ್ಮದು ಕಾನೂನು ಇದು ಮಹಾತ್ಮ ಗಾಂಧಿ ಯೋಜನೆ ಐತಲ್ಲ, ಅದನ್ನೇ ಬಲಿಷ್ಠವಾಗಿ ಬಲಿಷ್ಠವಾಗಿ ಕಾನೂನು ರೂಪಿಸಬೇಕು. ಮತ್ತು ಈ ಕಾನೂನು ಏನು ತಂದಿದ್ದಾರಲ್ಲ, ಇದನ್ನು ಹಿಂಪಡೆಯಬೇಕಂತಂದೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕಿಸಾನ್ ಸಭಾ ಯೋಜನೆಯನ್ನು ವಿರೋಧಿಸುತ್ತದೆ. ಧನ್ಯವಾದ.